ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ವಂ ಮಂಗಳವಾರದ ವ್ಲಾಗು. ಇದು ಬಾಕಿ ಹಂಗೆ ಇದ್ದೋಯ್ತು ವೀಡಿಯೋ. ವೀಡಿಯೋಗಳೆಲ್ಲ ಹಾಗೆ ಮಾಡಿ ಮಾಡಿ ಇಕ್ಕೊತಾ ಇದ್ದೀನಿ. ಅಪ್ಲೋಡ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ವೀವೇ ಬರ್ತಾಯಿಲ್ಲ, ಸಬ್ಸ್ಕ್ರೈಬರು ಬರ್ತಾಯಿಲ್ಲ. ಅದಕ್ಕೆ ನನಗೆ ಬೇಜಾರಾಗಿ ವಿಡಿಯೋ ಮಾತ್ರ ಮಾಡ್ತೀನಿ, ಅಪ್ಲೋಡ್ ಮಾಡೋದು ಮಾತ್ರ ತುಂಬಾ ಬೇಜಾರಾಗುತ್ತೆ. ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ಮಾಡಿ ಏನು ಟೈಮ್ ವೇಸ್ಟು, ಎಲ್ಲ ವೇಸ್ಟು, ವೀವೇ ಬರಲ್ಲ, ವೀವ್ಸೇ ಬರಲ್ಲ ಅಂದ್ಬಿಟ್ಟು ಬೇಜಾರಾಗಿ ಅಪ್ಲೋಡ್ ಮಾಡೋಕ್ಕೆ ಬೇಜಾರಾಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕೊನೆ ತನಕ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ತಾ ಇದ್ದೀನಿ. ದೋಸೆ ನಮ್ಮ ಮನೆಯಲ್ಲಿ ಈರುಳ್ಳಿ, ಕ್ಯಾರೆಟು, ತರಕಾರಿ ಎಲ್ಲ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ವೆರೈಟಿ ವೆರೈಟಿ ಎರಡೆರಡು ದೋಸೆ ಮಾಡಬೇಕು. ಚಿಕ್ಕವಳಿಗೆ ಪ್ಲೈನ್ ದೋಸೆ ಬೇಕು, ಇನ್ನೆಲ್ಲರಿಗೂ ಎಲ್ಲ ಒಬ್ರಿಗೆ ಬೆಣ್ಣೆ ಹಾಕಬೇಕು, ಇನ್ನೊಬ್ರಿಗೆ ಬೆಣ್ಣೆ ಬೇಡ, ಈ ಥರ ದೋಸೆ ಮಾಡಬೇಕು. ಆಮೇಲೆ ಮೂರು ಜನಕ್ಕೂ ಒಂದೇ ಸಾರಿ ಬಿಸಿ ಬಿಸಿ ದೋಸೆ ಬೇಕು, ಬಿಸಿ ಬಿಸಿ ದೋಸೆ ಬೇಕು. ಎಲ್ಲರೂ ತಿಂದಿದ್ದಾಯಿತು, ನಾನು ಮಾತ್ರ ತಣ್ಣಗಿರೋದೇ ತಿನ್ನಬೇಕು. ಏನು ಮಾಡೋದು, ನಮ್ಗೆ ಯಾರು ದೋಸೆ ಹಾಕೋರು ಇರಲ್ಲ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ದೋಸೆ ಆಯಿತು. ಇವಾಗ ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡಬೇಕು. ನನ್ನ ಚಿಕ್ಕ ಮಗಳು ಸುಮ್ಮನೆ ಇರಲ್ಲ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಪಾತ್ರೆ ತೊಳಿತಾ ಇದ್ದಾಳೆ. ಇವತ್ತು ಎರಡು ದಿನ ರಜೆ ಇದೆ, ಮಂಗಳವಾರ ಬುಧವಾರ ಗೌರಿ ಗಣೇಶ ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರೆ. ಸಾಂಬಾರಿಗೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟಮಾಟ ಮತ್ತು ಸ್ವಲ್ಪ ಕಡಲೆಕಾಳು ಹುಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ತುರ್ಕೊಂಡು ಹಾಕ್ಕೊತಾ ಇದ್ದೀನಿ, ಒಂದು ಟಮಾಟ. ಆಮೇಲೆ ನನ್ನ ಮಗಳು ಕಾ ಬ್ರೂ ಕಾಫಿ ಪೌಡ್ರ್ ಹಾಕು ಮಮ್ಮಿ, ಕಲರ್ ಟೇಸ್ಟಾಗಿ ಕಲರ್ ಬರುತ್ತೆ ಅಂತ ಕಾಮಿಡಿ ಮಾಡ್ತಾವಳೆ. ಇದಕ್ಕೆ ಸಾಂಬಾರು ಪುಡಿನೇ ಹಾಕ್ಕೊತಾ ಇದ್ದೀನಿ. ಇದರಲ್ಲೇ ಖಾರ, ಸಾಂಬಾರು ಪುಡಿ ಎಲ್ಲ ಮಿಕ್ಸಿಂಗ್ ಇದೆ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಬೆಂಡೆಕಾಯಿ ಹುರ್ಕೊತಾ ಇದ್ದೀನಿ. ಬೆಂಡೆಕಾಯಿ ಬಂಕ ಹೋಗೋ ಗಂಟ ಹುರ್ಕೋಬೇಕು. ಮಸಾಲ ಎಲ್ಲ ರುಬ್ಕೊಂಡು ಇನ್ನೇನು ಸಾಂಬಾರೆಲ್ಲ ರೆಡಿ ಆಗುತ್ತೆ, ಒಗ್ಗರಣೆ ಹಾಕ್ಕೋಬೇಕು. ಹುಳಿ ಸಾಂಬಾರು ಮಾಡಿ ತುಂಬ ಬೆಂಡೆಕಾಯಿ ಕಡಲೆಕಾಳು ಹಾಕಿ ಹುಳಿ ಸಾಂಬಾರು ಮಾಡಿ ತುಂಬ ದಿನ ಆಯಿತು. ಇಲ್ಲ ನಮ್ಮ ಮನೆಯಲ್ಲಿ ಬೆಂಡೆಕಾಯಿ ಗೊಜ್ಜು ಮಾಡಬೇಕು, ಇಲ್ಲ ಅಂದರೆ ಮಸಾಲೆ ಮಾಡಬೇಕು. ಯಾಕೋ ಇವತ್ತು ಮಸಾಲೆ ಇಕ್ಕಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಹುಳಿ ಮಾಡೋಣ ಕಡಲೆಕಾಳು ಹಾಕ್ಬಿಟ್ಟು ಅಂತ. ತುಂಬಾ ಚೆನ್ನಾಗಿರುತ್ತೆ ಇದು, ತುಂಬ ದಿನ ಆಗಿತ್ತು ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಮಾಡ್ಕೊಬೇಕು. ಸಾಂಬಾರೆಲ್ಲ ಮಾಡಿದ್ಮೇಲೆ ಇನ್ನೇನು ಮಧ್ಯಾಹ್ನ ಸ್ವಲ್ಪ ಹಬ್ಬಕ್ಕೆ ಐಟಮ್ಮು ತರಬೇಕು. ಐಟಮ್ ಎಲ್ಲ ಇದೆ, ವರಲಕ್ಷ್ಮಿ ಹಬ್ಬಕ್ಕೆ ತಂದಿರೋದೆ. ಆದರೆ ಕಡುಬು ಮಾಡಬೇಕು ಗಣೇಶಗೆ ಅಂತ ಸ್ವಲ್ಪ ತರೋಕ್ಕೆ ಹೋಗಬೇಕು. ಸಾಂಬಾರೆಲ್ಲ ಒಗ್ಗರಣೆ ಮಾಡಿಕೊಂಡೆ. ನಮ್ಮ ಯಜಮಾನ್ರಿಗೂ ಅಷ್ಟೇ ರಜೆ ಇತ್ತು. ಹಬ್ಬಕ್ಕೆ ಅಂತಲೇ ಗೊತ್ತಿಲ್ಲ, ಮಂಗಳವಾರ ಬುಧವಾರ ಎರಡು ದಿನವೂ ರಜೆ ಇತ್ತು, ಮನೆಯಲ್ಲೇ ಇದ್ದರು ಅವರು. ಊಟಕ್ಕೆ ಬಂದೇ ಬರ ಇದ್ದೇ ಇರ್ತಾರೆ. ಗಣೇಶನ ಕೂರ್ಸೋಕ್ಕೆ ಹೋಗಬೇಕು, ಸಾಯಂಕಾಲ ಹೋಗ್ತಾರೆ. ಆದರೆ ಮಧ್ಯಾಹ್ನವರೆಗೂ ಮನೆಯಲ್ಲೇ ಇದ್ದರು. ಅದಕ್ಕೆ ಅವ್ರಿಗೂ ಸೇರಿ ಅಡುಗೆ ಮಾಡಬೇಕು. ಅದಕ್ಕೋಸ್ಕರನೇ ಬೆಳಗ್ಗೆ ನಾಷ್ಟ ಮಾಡಿದ ತಕ್ಷಣವೇ ಸಾಂಬಾರು ಅನ್ನ ಮಾಡಿಕ್ಬಿಡೋಣ ಅಂತ ಬೆಳಗ್ಗೆ ನಾಷ್ಟ ತಿಂದಿದ್ದೆ. ಹತ್ತು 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 ಗಂಟೆ ಹತ್ತುವರೆ ಆಯಿತು. ಆಮೇಲೆ ಹಂಗೆ ಸಾಂಬಾರು ರೆಡಿ ಮಾಡಿ ಇಕ್ಬಿಟ್ಟೆ. ಸಾಂಬಾರು ರೆಡಿ ಮಾಡಿಕ್ಬಿಟ್ರೆ ಟೆನ್ಷನ್ನು ಇರಲ್ಲ. ಆಮೇಲೆ ಯಾರನ್ನ ತಿಂತಾರೆ ಇಲ್ಲ, ಮಕ್ಕಳು ಅಷ್ಟೇ ಮನೆಯಲ್ಲೇ ಇದ್ರಲ್ಲ, ಅದಕ್ಕೆ ಅನ್ನ ಸಾಂಬಾರು ಬೇಗನೆ ಮಾಡಿ ರೆಡಿ ಮಾಡಿ ಇಕ್ಬಿಟ್ಟೆ. ಊಟನೂ ಅಷ್ಟೇ ಬೇಗನೆ ಮಾಡಿದ್ರು. ದೋಸೆ ಒಂದೊಂದು ಎರಡೆರಡು ತಿಂದಿರ್ತಾರೆ, ಹಶ್ವಾಗ್ತಾ ಇರುತ್ತೆ. ನಮ್ಮ ಯಜಮಾನ್ರು ಅಷ್ಟೇ, ಸರಿ ಊಟ ಹಾಕ್ಕೊಡು ಅಂದ್ಬಿಟ್ಟು ಅವರು ತಿಂದ್ಬಿಟ್ಟು ಮತ್ತೆ ಹೋದವರು. ಸಾಯಂಕಾಲ ಬಂದರು. ಸಾಯಂಕಾಲನೂ ಅಷ್ಟೇ ಅದೇ ಸಾಂಬಾರೇ ಇತ್ತು. ಬೆಳಗ್ಗೆ ಮಧ್ಯಾಹ್ನ ಸ್ವಲ್ಪ ತಿಂದರು, ರಾತ್ರಿಗೂ ಅದೇ ಇರುತ್ತೆ ಅಂದ್ಬಿಟ್ಟು ಅದೇ ಅನ್ನ ಮಾಡಿಕೊಂಡ್ರೆ ಸರೋಗುತ್ತೆ. ಇದೆಲ್ಲ ಸಾಂಬಾರೆಲ್ಲ ರೆಡಿ ಆಯಿತು ನೋಡಿ. ಇದು ಸ್ವಲ್ಪ ಕುದಿ ಬಂದರೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ತುಂಬ ದಿನ ಆಗಿತ್ತು ಈ ಥರ ಸಾಂಬಾರು ಮಾಡಿ. ಇವತ್ತು ಮಾಡಿದೆ. ತುಂಬ ದಿನ ಅಂದರೆ ಸುಮಾರು ವರ್ಷವೇ ಆಯಿತು ಈ ಥರ ಸಾಂಬಾರು ಮಾಡಿ. ಗೊಜ್ಜೆ ಜಾಸ್ತಿ ಮಾಡ್ತಾಯಿದ್ದಿದ್ದು, ಬೆಂಡೆಕಾಯಿ ತಂದರೆ ಟೊಮಟೊ ಗೊಜ್ಜು ಮಾಡ್ದಂಗೆ ಮಾಡ್ತಾಯಿದ್ದಿದ್ದು. ಹಾಂ, ಎಲ್ಲರೂ ಊಟ ಮಾಡಬೇಕು ಅಂತ ಎಲ್ಲರೂ ಬಂದರು, ಮತ್ತೆ ಹೋದರು. ನಮ್ಮ ಯಜಮಾನ್ರು ನೀರು ಎತ್ಕೊಬಂದ್ಬಿಡ್ತೀನಿ ಕುಡಿಯೋಕೆ, ಆಮೇಲೆ ಬಂದು ತಿಂತೀನಿ ಅಂದ್ಬಿಟ್ರು. ನನಗೆ ಫುಲ್ಲು ಹೊಟ್ಟೆ ಹಸಿತಾ ಇತ್ತು. ನಾನೇ ಇವತ್ತು ಫಸ್ಟು ಊಟ ತಿಂದ್ಬಿಟ್ಟೆ. ನೋಡಿ, ಅನ್ನ ಬೆಂಡೆಕಾಯಿ ಸಾಂಬಾರು ತುಂಬಾ ಚೆನ್ನಾಗಿತ್ತು. ಹುಳಿ ಹುಳಿಯಾಗಿ ಖಾರ ಖಾರವಾಗಿ. ಬೆಂಡೆಕಾಯಿ ಮಾತ್ರ ಈ ಥರ ಹುಳಿ ಸಾರಿಗೆ ಉದ್ದುದ್ದ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನೇನೋ ಫಸ್ಟ್ ಊಟ ಮಾಡಿಬಿಟ್ಟೆ. ಇವಳು ಆಟ ಆಡೋಕ್ಕೆ ಹೋಗಬೇಕು, ತಿಂತಾಯಿದ್ದೀನಿ ಬೇಗ ತಲೆ ಬಾಚು ತಲೆ ಬಾಚು ಅಂತಾಳೆ. ಎರಡು ದಿನ ರಜೆ ಆಯ್ತಲ್ಲ, ಆಟ ಆಡೋಕ್ಕೆ ಹೋಗ್ಬಿಡ್ಬೇಕು, ಇನ್ನು ನಾಳೆ ಎಲ್ಲ ಹಬ್ಬ, ಆಟ ಆಡೋಕ್ಕಾಗಲ್ಲ ಅಂತ ತಿಂತಾ ಇರ್ತೀನಿ, ನೀನು ಹಂಗೆ ಬಾಚ್ಬಿಡು ಅಂದ್ಲು. ಸ್ನಾನ ಮಾಡಿದ ತಕ್ಷಣ ಬಂದು ಊಟ ತಿಂದು.
ಫ್ರೆಂಡ್ಸ್, ನಾಳೆ ಕಡುಬು ಮಾಡಬೇಕಲ್ಲ, ಅದಕ್ಕೆ ಹುರ್ಗಡ್ಲೆ ತಗೊಬಂದೆ. ಅಕ್ಕಿ ಹಿಟ್ಟು ತೊಳೆದು ಎಲ್ಲ ಒಣಗಾಕಿ ಮಾಡ್ತಾ ಇದ್ದಿದ್ದು ವರ್ಷ ವರ್ಷ. ಇಲ್ಲೆಲ್ಲ ಹಾಕ್ಸ್ಕೊಬರ್ಬೇಕು, ಹಾಕ್ಸ್ಕೊಬರ್ತಾರೋ ಇಲ್ಲ ಅಂದ್ಬಿಟ್ಟು ರೆಡಿಮೇಡೆ ತಂದಿದ್ದೀನಿ. ತುಪ್ಪ ಖಾಲಿಯಾಗಿತ್ತು, ತುಪ್ಪ ತಂದಿದ್ದೀನಿ. ಬೆಳಗ್ಗೆ ದೋಸೆ ಹಾಕ್ಕೊಟ್ಟಿದ್ದೆ, ದೋಸೆಗೆಲ್ಲ ಹಾಕೊಂಡು ತಿಂದರು. ಇದು ಬೆಲ್ಲ ತಗೊಬಂದಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಸಾಕು, ಆದರೆ ನಮ್ಮ ಮನೇಲಿ ಕಡಲೆ ಬೀಜ ಬೇಗ ಖಾಲಿ ಆಗುತ್ತೆ, ಅದಕ್ಕೆ ಕಡಲೆ ಬೀಜ ತಗೊಬಂದಿದ್ದೀನಿ. ಕಡುಬು ಮಾಡೋಕ್ಕೆ ಇಷ್ಟೆಲ್ಲ ಬೇಕು. ಆಮೇಲೆ ರವೆ ಲಡ್ಡು ಲಾಡು ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಏಲಕ್ಕಿ ಇಷ್ಟು ತಗೊಂಡಿದ್ದೀನಿ. ನಾಳೆ ಏನೇನು ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ. ಹಬ್ಬ ಏನು ಗ್ರ್ಯಾಂಡಾಗಿ ಮಾಡೋಕ್ಕೋಗಲ್ಲ. ಹೋದ ವರ್ಷ ನಾಲ್ಕು ಪುಟ್ಟು ಗಣೇಶ ಇಕ್ಕಿದ್ರಿ, ಈ ವರ್ಷ ಏನು ಇಕ್ಕೋಗಲ್ಲ ಹಾಗೆ. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಏನು ಮಧ್ಯಾಹ್ನ ಮಾಡಿದ್ದೀನಲ್ಲ ಅದೇ ಸಾಂಬಾರಿದೆ, ಅನ್ನನ ಮುದ್ದೆನ ಮಾಡೋದು ಮುಗೀತು. ಓಕೆ ಫ್ರೆಂಡ್ಸ್, ನಾಳೆ ಎಲ್ಲ ನಾನು ಏನೆಲ್ಲ ನಡೀತೀನಿ ಮುಂದೆ ಶೇರ್ ಮಾಡ್ಕೊತೀನಿ. Okay, bye bye.